Hi friends, welcome to ಇವತ್ತು ಅರಸೀಕೆರೆ ಕೆಂಗಲ್ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಕೆಂಗಲ್ ದೇವಸ್ಥಾನ.
ಈಗ ಬಂದಿದ್ದಾರೆ, ಫೋನ್ ನೋಡ್ಕೊಂಡು ಕೂತವ್ರೆ ಫ್ರೆಂಡ್ಸ್. ದೇವಸ್ಥಾನದ ಒಳಗಡೆನೆ ಹೋಗಿಲ್ಲ ಫ್ರೆಂಡ್ಸ್.
ಫ್ರೆಂಡ್ಸ್, ನಾವು ಇವತ್ತು ಸ್ಯಾರಿ
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ನೋಡಿ, ಇದೆ ಕೆಂಗಲ್ ದೇವಸ್ಥಾನ ಅರಸೀಕೆರೆದು. ಹೋಗ್ತಾ ಇದೀವಿ, ಬನ್ನಿ ಎಲ್ಲರೂ ವಿಸಿಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇದೇ ದೇವಸ್ಥಾನ. ಅಲ್ಲೊಂದು ದೇವ್ರು ಕಾಣಿಸ್ತಾ ಇದೆ, ಇಲ್ಲಿದ್ದಾರೆ. ಸೂಪರ್ ಆಗಿದೆ, ಬಂದು ಹೋಗಿ ಎಲ್ಲ ಒಂದ್ಸಲ ವಿಸಿಟ್ ಮಾಡಿ. ಹಾಕೊಂಡ್ ಬರ್ತವಳೆ ಫ್ರೆಂಡ್ಸ್. ನೋಡಿ ನೋಡಿ, ಎಷ್ಟು ಲೇಟ್ ಆಯ್ತು ಗೊತ್ತಾ? ನೋಡಿ ಎಷ್ಟು ಲೇಟಾಗಿ ಬರ್ತೈತೆ ಅಂದ್ರೆ ಎಲ್ಲೋದ್ರೂ ಇದೇ ಕತೆ. ಪಾರ್ಕಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಸ್ ಫ್ರೀ ಅಂತ ಬಂದವಳೆ, ಆಧಾರ್ ಕಾರ್ಡ್ ತಂದಿಲ್ಲ.
ಇದೊಂದು ಬದುಕಿ, ಎಂತಹ ದುರ್ವಿಧಿ, ಇದೆಂತಹ.
ನೈನ್ತ್ ಟೆಂತ್ ಓದಿದ್ದೆ ಕಾಲೇಜು.
ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ನನಗೆ ಏಯ್ತು ನೈನ್ತ್ ಟೆಂತ್ ಓದಿದ್ದೆ ಕಾಲೇಜ್. ಬಸ್ಸೇ ಗೊತ್ತಿಲ್ಲ, ಆದ್ರೂ ಬಸ್ಸಿಗೆ ಹತ್ತಕ್ ಹೋಗ್ತಾ ಇದೀವಿ.
ನನ್ನ ಮನೆ
ಹೊರಟಿದೀವಿ, ಆದ್ರೆ ಎಲ್ಲಿ ಇಳಿಬೇಕಂತಾನೆ ಗೊತ್ತಿಲ್ಲ. ಇದು ಯಾವ್ದೋ ಗೇಟು ಸ್ಟಾಪ್ ಕೊಟ್ರು, ಇಲ್ಲಿ ಇಳ್ದಿದೀವಿ. ಅಡ್ರೆಸ್ಸೇ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ, ಎಲ್ಲ ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದಾರೆ. ಅಲ್ಲಿ ಸ್ಟಾಪ್ ಕೊಡಲ್ಲ ಅಂತ ಹೇಳಿದ್ರು. ಒಂದ್ ಕಿಲೋಮೀಟರ್ ಹಿಂದೆ ನಿಲ್ಸ್ಬಿಡಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಫ್ರೆಂಡ್ಸ್, ಎಂತ ಒಳ್ಳೆ ಐದು ವರ್ಷದ ಮಕ್ಳು ಈ ಕಡೆ ಕೂತವ್ರೆ ಮೆಚ್ಚ.
ಎಲ್ಲರೂ ನಮ್ಮ ನೋಡಿ, ನೀವು ಬಂದು ಆಟ ಆಡಿ, ಓಕೆನಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಫ್ರೆಂಡ್ಸ್, ಏನ್ ಸೈಕ ಕಾಣ್ತವ್ರಲ್ವಾ?
ಕೂತ್ಗಳಲ್ಲಿ
ಫ್ರೆಂಡ್ಸ್, ಜಿಮ್ ಮಾಡಕ್ ಹೋಗ್ತವ್ರೆ. ಜೋಕಾಲಿ ಆಡಕ್ ಹೋಗಿ ಇಷ್ಟ, ಆದ್ರೆ ಇಳಿಯಕ್ಕೂ ಬರಲ್ಲ, ಹತ್ತಕ್ಕೂ ಬರಲ್ಲ.
ಅಲ್ಲಿ ಕೀರ್ತನ ಮತ್ತೆ ಇನ್ನೊಂದು ಹುಡುಗಿ ಇದೆ, ಅವ ಹೆಸರು ಗೊತ್ತಿಲ್ಲ.
ಅವರು ಜಾರಬಂಡಿ ಆಡ್ತವ್ರೆ. ಈ ಸಖತ್ತಾಗಿದೆ ಗೊತ್ತಾ ಫ್ರೆಂಡ್ಸ್? ನಾನು ಜಾರ್ದೆ ಇವಾಗಿನ. ಓಕೆ, ಒಂದ್ ಪೀಸ್. ಏ, ಹಿಂದೆ ಬರ್ತಾಳೆ ಬೇಗ.
ಸರಿಯಾಗಿ ಮಾತಾಡೋದ್ ಕಲಿ.
ಜಿಮ್ ಓನರ್ ಫ್ರೆಂಡ್ಸ್, ಇಲ್ಲಿರೋ ಜಿಮ್ಗೆಲ್ಲ ಓನರ್ ಇವಳೆ ಫ್ರೆಂಡ್ಸ್. ಫೈವ್ ಹಂಡ್ರೆಡ್ ಅಷ್ಟೇ ತಿಂಗಳಿಗೆ ಫೀಸು. ಎಲ್ಲ ಬಂದು ವಿಸಿಟ್ ಮಾಡಿ, ಚೆನ್ನಾಗಿದೆ ಮಾತ್ರ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್.
ಈ ಓನರ್ ಅಂಗಡಿ ಬಗ್ಗೆ ಓನರ್ ಅಂಗಡಿ ಏನಾರು ಹೇಳು ಮಚ್ಚ, ಏನಾರು ಹೇಳ.
ಹಾಯ್ ಫ್ರೆಂಡ್ಸ್, ನಾನು ಜಿಮ್ ಓನರ್ ಅಲ್ಲ, ಸುಮ್ಮನೆ ಹೇಳ್ತಿದ್ದಾಳೆ. ನೀವು ಬಂದು ಇಲ್ಲ ಆಟ ಆಡ್ಬೋದು, ಆಟ ಆಡಿ, ಓಕೆನಾ?
ಫ್ರೆಂಡ್ಸ್ ಅಡ್ಡಡ್ಡ ಉದ್ದ ಮಂಕಬಿಟ್ಟವ್ರೆ ಫ್ರೆಂಡ್ಸ್.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಮಂಗ ಮಂಗ ಪಿನ್ನ ಮಂಗ. ಕುಳ್ಳಿ ಈ ಆಟ ಆಡೇ ಇಲ್ಲ ಫ್ರೆಂಡ್ಸ್, ಆಡೋಣ ಅನ್ಕೊಂಡಿವಿ, ಬನ್ನಿ ಆಡ್ತೀವಿ. ಫ್ರೆಂಡ್ಸ್ ಆಡ್ತಿದೀವಿ ಫ್ರೆಂಡ್ಸ್. ಸುಮ್ಮನೆ ಕುತ್ಕೊ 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 ನೀನ್ ಕುತ್ಕೊ ಕುತ್ಕೊಳ್ಳೆ ನೀನ್ ಕುತ್ಕೊಳ್ಳೆ. ಮಚ್ಚ ನೀನ್ ನೆಟ್ಟ ಕುತ್ಕೊ ಮತ್ತೆ.
ನೀವು
ನಾವು ಟುಕು ಟುಕು ಬಂಡಿ ಆಡ್ತಾ ಇದೀವಿ. ಟುಕು ಟುಕು ಬಂಡಿ ಇದೇನು ಟುಕು ಬಂಡಿ ಅವ ಜಾರ್ತೈತಿ, ಇಳಿಸ್ರೆ ಒಂಚೂರು, ಇಳಿಸ್ರೆ ಒಂಚೂರು, ನೆಟ್ಟ ಕುತ್ಕೊಂತೀನಿ ಇಳಿಸ್ರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡಿ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ ತಪ್ಪು ಮಾಡಿಲ್ಲ ಅಂತೀಯ, you are great. ಕೊಡಿಲಿ ನೀನ್ ಕಾಲ್ ಕೊಡು, ಪಾದ ಕೊಡು, ಲೆಗ್ ಕೊಡು, ಪಾದ.
ಎಲ್ಲ ಬರ್ತಾವ್ರೆ. ಏ ಬರ್ರಿ, ನೀವ್ ಇಬ್ಬರೇ ಇರ್ತೀರ ಯಾವಾಗ್ಲೂ.
ಏಯ್, ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಫ್ರೆಂಡ್ಸ್, ದೆವ್ವ ಬಂದಿದೆ.
ಇದೆ, ಸಮಸ್ಯೆ ಖಂಡಿತ ಇದೆ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಫ್ರೆಂಡ್ಸ್, ಸಖತ್ ಸುಸ್ತಾಗಿದೆ, ಅದಕ್ಕೆ ಮನೆಗೆ ಹೋಗ್ತಿದ್ವಿ. ಬಾಯ್.
ನೋಡಿ ಫ್ರೆಂಡ್ಸ್, ಫೋಟೋ ಫೋಟೋ ಅಂತ ನೋಡಿ ಫ್ರೆಂಡ್ಸ್, ಫೋಟೋ ಹೊಡೆದಾದ್ಮೇಲೆ ಹೆಂಗ್ ಕೂತವ್ರೆ ಇಲ್ಲ ನೋಡಿ ಫ್ರೆಂಡ್ಸ್, ಎಲ್ಲ ಮಕ್ಕ ಮುಚ್ಕೊಂಡಿದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಯಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದೇಣೋ.
ಇಂದ ಹೋಗ್ತಾ ಇದೀವಿ. ಅಲ್ಲಿ ಒಂದ್ ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಬಾಯ್. ತಿಮ್ಮಕ್ಕಂ ಪಾರ್ಕಿಂದ ಹೋಗ್ತಾ ಇದೀವಿ, ಎಲ್ಲ ಹೊಲ್ಟಿದೀವಿ. ಅಲ್ಲಿನ ತನಕ ನಡ್ಕೊಂಡು ಹೋದ್ರೆ ಬಸ್ ಸಿಗ್ತವೆ, ಬಸ್ಸಿಗೆ ಹೋಗ್ತಾ ಇದೀವಿ ನೋಡಿ. ಅಂತ ಅಲ್ಲಿಗೆ ಹೋಗ್ಬಿಟ್ಟವ್ರೆ. ಇಲ್ಲಿ ಕಾರು ಲಾರಿ ಎಲ್ಲ ನೋಡಿದ್ವಿ. ಓಕೆ ಫ್ರೆಂಡ್ಸ್, ನೋಡಿ ಆ ಕಡೆ ಇದ್ದಾರೆ ಅವರೆಲ್ಲ, ಫೋಟೋ ಶೂಟಿಗೋಸ್ಕರ ಹೋಗಿದ್ದಾರೆ ಅಲ್ಲಿಗೆ ಫೋಟೋ ಶೂಟ್. ಇಲ್ಲಿ ಲಾರಿ ಬರ್ತಾ ಐತೆ. ಇವರಿಬ್ರದ್ದು ಆಯ್ತು ಫ್ರೆಂಡ್ಸ್. ಹಾಯ್ ಮಾಡಿ. ಹಾಯ್ ಮಚ್ಚ.
ನೋಡಿ ಫ್ರೆಂಡ್ಸ್, ನಮ್ಮ ಚೈಲ್ಡ್ ಫ್ರೆಂಡ್ಸ್ಗಳು ಬರ್ತಾ ಇಲ್ಲ. ಫ್ರೆಂಡ್ಸ್ ನೋಡಿ ಓಡ ಬಂದ್ರು, ಇಲ್ಲಿ ಕಾರ್ ಬರ್ತಾ. ಫ್ರೆಂಡ್ಸ್ ಮನೆಗೆ ಹೊಲ್ಟ್ವಿ.
ಹಾಯ್ ಗೈಸ್, ಎಲ್ಲ ಸುಸ್ತಾಯ್ತು ಗೈಸ್.
ತಿಮ್ಮಕ್ಕಂ ಪಾರ್ಕ್ ಹೆಂಗಿತ್ತು?
ತುಂಬಾ ಚೆನ್ನಾಗಿದೆ, ನಾನು ಫಸ್ಟ್ ಟೈಮ್ ನೋಡಿದ್ದು.
ತಿಮ್ಮಕ್ಕಂ ಪಾರ್ಕ್
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಷ್ಟೇ.
ಸೂಪರ್ ಸೂಪರ್ ಹೆಂಗಿತ್ತು?
ಇನ್ನು ಏನೇನು ನೋಡ್ಬೇಕು ಕಾಣೆ.
ತಿಮ್ಮಕ್ಕ ಪಾರ್ಕಿಗೆ ಹೋಗ್ಬೇಕು ಅಂದ್ರೆ ಅರಸೀಕೆರೆಯಿಂದ ಬಾಣಾವರ ಬಸ್ ಹತ್ತಿ ಕಲಾಕ್ನಳ್ಳಿ ಇಳ್ಕೊಂಡ್ಬಿಟ್ಟು ಸ್ವಲ್ಪ ದೂರ ಮುಂದೆ ಹೋಗ್ಬೇಕು.
ಯಾವ ಬೋಳಿ ಮಗನಿಗೆ ಅರ್ಥ
ಹಾಯ್ ಫ್ರೆಂಡ್ಸ್, ಎಸ್ ಕೆ ಮಾರ್ಟ್ ಬಂದಿದ್ದೀವಿ. ಚೆನ್ನಾಗಿದೆ, ಎಲ್ಲ ಥರ ಸಿಗುತ್ತೆ, ಬನ್ನಿ ಟ್ರೈ ಮಾಡಿ. ಬನ್ನಿ ಗೈಸ್, ತುಂಬ ಚೆನ್ನಾಗಿದೆ.
ಫ್ರೆಂಡ್ಸ್ ನೋಡಿ, ಇದು ಎಸ್ ಕೆ ಮಾರ್ಟ್.